ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನು ವಿರೋಧಿಸಿ ಬಾಗಲಕೋಟೆಯ ನಗರದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಶಿವಾನಂದ ಜೀನ್ ಮೂಲಕ ಪ್ರಾರಂಭಿಸಿದ ಪ್ರತಿಭಟನೆ ಮೆರವಣಿಗೆ ಬಸವೇಶ್ವರ ವೃತ್ತದವರೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೈಗೆ ಕಪ್ಪು ಬಟ್ಟೆ ಧರಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಹಿಂದಿನ ಕಾಂಗ್ರೆಸ್ ಪಕ್ಷದ ಆಡಳಿತದ ವ್ಯವಸ್ಥೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಮಾತನಾಡಿ, 1975ರ ತುರ್ತು ಪರಿಸ್ಥಿತಿ ಭಾರತೀಯ ಆಡಳಿತ ಮತ್ತು ಪ್ರಜಾಪ್ರಭುತ್ವದ ಸಂಘರ್ಷವಾಗಿತ್ತು. ಇಂಥ ಕರಾಳ ದಿನಕ್ಕೆ ಕಾರಣವಾದ ಕಾಂಗ್ರೆಸ್ ಇಂದು ಸಂವಿಧಾನ ಬಗ್ಗೆ ಮಾತನಾಡಲಾಗುತ್ತಿದೆ. ಇದರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಆತ್ಮಾವಲೋಕನ ಮಾಡಿಕೊಳ್ಳಬೇಕೆಂದು ಕಾಂಗ್ರೆಸ್ ಪಕ್ಷದ ಮುಖಂಡರ ವಿರುದ್ಧ ಹರಿಹಾಯ್ದರು.
भारत माता की, भारत माता की।
ರೇಡಿಯೋಗಳೆಲ್ಲ ಬ್ಯಾನ್. ಅವಾಗ ಇನ್ನೂ ಟಿವಿ ಇರಲಿಲ್ಲ, ರೇಡಿಯೋಗಳೆಲ್ಲ ಬ್ಯಾನ್, ಸುದ್ದಿ ಹೇಳುವಂಗಿಲ್ಲ. ಜಯಪ್ರಕಾಶ್ ನಾರಾಯಣರನ್ನ ಕತ್ತಲ್ ಕೋಲೆಯೊಳಗೆ ಹಾಕಿ ಅವ್ರ ಕಿಡ್ನಿ ಫೇಲ್ ಆಗಿ ಆರೋಗ್ಯ ಹದಗೆಟ್ಟು ಬಿಡ್ತು. ಮೊರಾರ್ಜಿ ದೇಸಾಯಿ ಅವರು ಕತ್ತಲ್ ಕೋಣೆಯೊಳಗೆ ಹಾಕಿದ್ರು. ವಾಜಪೇಯಿ ಅವರು, ಅದ್ವಾನಿ ಅವರು, ರಾಮಕೃಷ್ಣ ಹೆಗಡೆ ಅವ್ರನ್ನೆಲ್ಲ ಬೆಂಗಳೂರು ಸೆಂಟ್ರಲ್ ಜೈಲ್ನಾಗ ತಂದಿಟ್ರು. ಇಡೀ ದೇಶದ ಜೈಲುಗಳೆಲ್ಲ ಕಳ್ಳರನ್ನ, ಕೊಲೆಗಡಕರನ್ನ ಹಾಕೋ ಬದಲಾಗಿ ವಿರೋಧ ಪಕ್ಷದ ಎಲ್ಲಾ ಮಹಾನ್ ಅತಿರಥ ನಾಯಕರುಗಳನ್ನ ಜೈಲಿನಲ್ಲಿ ಇಟ್ಟಂತವ್ರು ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಕಾಂಗ್ರೆಸ್ನವರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಇಷ್ಟಾದ್ರೂ 99 ಸೀಟ್ ಗೆದ್ದಾರ ಅವರು. 100 ಅಂಕಿ ಡಬಲ್ ಡಿಜಿಟ್, ಇನ್ನು ತ್ರಿಬಲ್ ಡಿಜಿಟ್ಗೆ ಹೋಗೋದಾಗಿಲ್ಲ ಅವರಿಗೆ. ಮೊದಲನೇ ಸರಿ 44, ಎರಡನೇ ಸರಿ 52, ಈ ಸರಿ ಇಂಥ ಸುಳ್ಳು ಪಳ್ಳು ಹೇಳಿದ್ರು ಕೂಡ 99ಕ್ಕೆ ನಿಂತಾರೆ. ಇನ್ ಯಾವಾಗ ಇವರು ದೇಶ ಆಳವರು, ಏನ್ ಸುದ್ದಿ? ಅವ ಒಬ್ಬ ಮಹಾನ್ ನಾಯಕ ಬಂದ್ಬಿಟ್ಟನ್ ರಾಹುಲ್ ಗಾಂಧಿ, ಅವನಿಗೇನ್ ತಿಳಿತೈತೋ ತಿಳಿದಿಲ್ಲೋ, ಅವನ್ನ ಹಿಡ್ಕೊಂಡು ಹೊಂಟಾರಿ ಅವರು. ಭಾರತ್ ಜೋಡೋ ಯಾತ್ರಾ ಅಂತದ ಏನ್ ಭಾರತ್ ಜೋಡೋ ಯಾತ್ರಾ? ಭಾರತ ತೋಡೋ ಮಾಡಿದವರ ಇವರು. ಪಾಕಿಸ್ತಾನ ಬೇರೆ ಮಾಡಿದ್ರು, ಬಾಂಗ್ಲಾದೇಶ್ ಬೇರೆ ಮಾಡಿದ್ರು, ಕಾಶ್ಮೀರದ ಪ್ರಧಾನಮಂತ್ರಿ, ಕಾಶ್ಮೀರದ ಮುಖ್ಯಮಂತ್ರಿಗೆ ಪ್ರಧಾನಮಂತ್ರಿ ಅನ್ನುವಂಥದ್ದು, ಎರಡು ಕಾನೂನು, ಎರಡು ಜೆಂಡಾ, ಎರಡು ಧ್ವಜ, ಎರಡು ಕಾನೂನು, ಇಬ್ಬರು ಪ್ರಧಾನಮಂತ್ರಿ ಇಟ್ಕೊಂಡು ಜವಾಹರ್ಲಾಲ್ ನೆಹರು ದೇಶ ಆಳಿ ಆ ಕಾಶ್ಮೀರನ್ನು ಕೂಡ ಹೊಕ್ಕಿತ್ತು. ಇಷ್ಟೊತ್ತಿಗೆ ಕಾಶ್ಮೀರ ಹೊಕ್ಕಿತ್ತು. ಆದ್ರೇನೋ ನಮ್ಮ ದೇಶದ ಪುಣ್ಯ, ನಮ್ಮೆಲ್ಲರ ಪುಣ್ಯ, ನರೇಂದ್ರ ಮೋದಿ ಅವರು ಬಂದು 370, 35A ತೆಗೆದು ಕಾಶ್ಮೀರವನ್ನು ಎಲ್ಲಿ ಹೋಗ್ಲಾರ್ದಂಗೆ ಮಾಡಿದ್ರು. ಈಗ ಪಾಕ್ ಆಕ್ರಮಿತ ಕಾಶ್ಮೀರದವರು ಕೂಡ ಇಲ್ಲೇ ಬರ್ತೀವಿ ಅಂತ ಬೊಬ್ಬಿ ಹೊಡ್ಯಾಕತ್ತಾರ ದಿನ. 14,92,000 ಜನಸಂಖ್ಯೆ ಇರುವಂತ POK ನಾವು ಭಾರತ ಜೋಡಿನ ಹೋಗ್ತೀವಿ ಅಂತ ಬೊಬ್ಬೆ ಹೊಡ್ಯಾಕತ್ತಾರ. ನಿನ್ನೆ ಮೊನ್ನೆ ಪಾಕಿಸ್ತಾನದ ಸೈನಿಕರು ಬಂದು ಅವ್ರ ಮೇಲೆ ಅತ್ಯಾಚಾರ ಮಾಡಕತ್ತಾರ. ಇಂಥವ್ರು ಭಾರತದ ಬಗ್ಗೆ, ಭಾರತದ ಸಂವಿಧಾನದ ಬಗ್ಗೆ, ಭಾರತ ಜೋಡೋ ಯಾತ್ರಾ ಮಾಡೋದು, ಇದೆಲ್ಲ ಒಂದು ತರದ ಹುಡುಗಾಟಿಕೆ ಆದಂಗೆ ಆಗ್ಬಿಟ್ಟತ್ ಕಾಂಗ್ರೆಸ್ನವರಿಗೆ. ಮತ್ತು ಜನನು ಕೆಲವರು ಅದಕ್ಕೆ ಮರಳಾಗ.